ಸ್ನೇಹಿತರೆ, ಎಮ್ಮೆ ತೊಳ್ಯಾತಾಳ ನೋಡ್ರಿ. ಬಿಸಿಲು ಒಂದು ಜಾಸ್ತಿ ಐತಿ, ಬಿಸಿಲಾಗ ಒಂದು ಸ್ವಲ್ಪ ತಂಪು ಮಾಡಾತಾಳ್ರಿ ಎಮ್ಮಿ.
ನೋಡ್ರಿ, ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಬಟಾಟಿ ಸಾರ. ನೋಡಿ ಫ್ರೆಂಡ್ಸ, ಮನಿ ಎಲ್ಲ ಅದು ಮನಿ ಕೂಡ ಹೊಲಸು ಭಾಳ ಆಗೈತ್ರಿ, ಜಾಳಿಗೆದು ಗಟ್ಟಿತ್ತು. ಇವತ್ತು ನೋಡ್ರಿ ಎಲ್ಲ ಜಾಡ್ಸ್ಕೊಂಡನು ಭಾಳ ಗದಾಡಾಗೈತ್ರಿ. ಎಲ್ಲ ಸಾಮಾನು ಮ್ಯಾಲೆ ಇಟ್ಟು ಕಿಶಿಂದ ಎಲ್ಲ ಸ್ವಚ್ಛಂಗೆ ಹುಡ್ಕೊಂಡ ಎಲ್ಲ ಹೊಲಸು ಭಾಳ ಆಗೈತ್ರಿ ನೋಡ್ರಿ. ಇವಾಗ ಮನೆ ಕೂಡ ಜಾಡ್ಸೋದಾಯ್ತು ನೋಡಿ. ಬೇಷನು ಕಸ ಹೊಂಟೈತ್ರಿ. ಕಸ ಮುಂಜಾನೆ ಎದ್ದ ಕೂಡಲೇ ಇದಕ್ಕೆ ಕೆಲಸ ಆಗೈತ್ರಿ ನಮ್ದು. ಮುಂಜಾನೆ ಎದ್ರೆ ಮನೆ ಜಾಡ್ಸೋದು ನೋಡ್ರಿ. ನಮ್ಮ ಆಶೀಶ್ ಅಂಗಳ ಎಲ್ಲ ಕಸ ಹುಡ್ಗ್ಯಾನ್ರಿ. ಕಸ ಹುಡುಕಿಶಿಂದ ಈಗ ನೋಡ್ರಿ ನೀರು ಗೊಜ್ಲಾಕತ್ತಾನು. ಹಂಗೆ ನೀರು ಗೊಜ್ಜಂದ್ರೆ ಹಂಗೆ ಹುಡುಗರು ನೀರು ಗೊಜ್ಜಂದ್ರೆ ಭಾಳ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಔಷಧ ಹೊಡ್ಯಾಕತ್ತಾರ್ರಿ. ಒಂದು ಸ್ವಲ್ಪ ಹುಳ ಆಗ್ಯಾವ್ರಿ, ಡಾಸ್ ಅದು ಭಾಳ. ಅದ್ರ ಸಲಿಗೆ ಒಂದು ಸ್ವಲ್ಪ ಔಷಧ ಹೊಡ್ಯಾಸ್ಲಾಕತ್ತನ್ರಿ. ಭಾಳ ಕೆಟ್ಟ ಹುಳ ಅಂದ್ರೆ ಉಣ್ಲಾಕ್ ಕೂತ್ರ ಹುಳ ಬೀಳ್ತಾವ, ಅಷ್ಟು ಹುಳ ಆಗ್ಯಾವು ನೋಡ್ರಿ. ಎಲ್ಲ ಸಾಮಾನು ತೆಗ್ದಿದ್ದೆವು. ತೆಗೆದ ಕಿಶಿಂದ ಔಷಧ ಹೊಡೆದ ಕಿಶಿಂದ ಆಮೇಲೆ ಎಲ್ಲ ಕಡೆ ಜಾಡ್ಸ್ಕೋಬೇಕ್ರಿ.
ನೋಡ್ರಿ ಇವಾಗ ನಮ್ಮ ಮನೆಯವರು ಔಷಧ ಹೊಡಿಲಾಕತ್ತಾರ್ರಿ. ನೋಡ್ರಿ ಎಲ್ಲ ಸಂಧಿ ಸಂಧಿ ಔಷಧ ಹೊಡ್ಯಾಕತ್ತಾರು. ಹಲ್ಲಿನೂ ಸ್ವಲ್ಪ ಹಲ್ಲಿ ಮರಿ ಅದು ಭಾಳ ಅವು ಕೂಡ ಭಾಳ ಆಗ್ಯಾವ್ರಿ. ನಾನು ಕೂಡ ನೋಡ್ರಿ ಒಂದು ಸ್ವಲ್ಪ ಇಲ್ಲಿ ಒಲಿ ಅಂತಿಲ್ಲ ಅದು ಒಂದು ಸ್ವಲ್ಪ ಜಾಡ್ಸ್ಕೊಂಡ ತೊಳಿಬೇಕಾಗಿತ್ತು.
ಸಾವಕಾಶ ಇದನ್ನ ನೀ ಮೇಲೆ ಸರಿ.
ಅದನ್ನ ಒಂದು ಸ್ವಲ್ಪ ಒಲಿನ ತಲೆ ಕೆಟ್ಟ ಧೂಳು ಬೀಳಾಕತ್ತೈತ್ರಿ, ಅಷ್ಟು ಧೂಳಾಗಿತ್ತು. ಅದನ್ನು ಕೂಡ ಈಗ ಮನೆಗೆ ಜಾಡ್ಸ್ಕೊಂಡ್ರಿ. ಈಗ ಮ್ಯಾಗಿಂದೆಲ್ಲ ಈಗ ತಳಗಿನದು ಜಾಡ್ಸ್ಲಾಕತ್ತ ನೋಡ್ರಿ. ಈಗ ಔಷಧ ಅಂದ್ರೆ ಹುಳ ಸಾಯುವಂಥ ಔಷಧ ಹಾಕಿ ಅವರು ಔಷಧ ಹೊಡೆದಾರಿ ಪಂಪ್ಲೆ. ನೋಡ್ರಿ ಗ್ಯಾಸ್ ಹಿಂದ್ಗಡೆ ಸೋಸ್ನು ಅಲ್ಲಿ ಅಂದ್ರೆ ಕಪ್ಪಿ ಒಂದು ಭಾಳ ಇರ್ತಾವ್ರಿ ನಮ್ಮ ಹೊಲಿಲಿ.
ನೋಡ ಹೊಲಸು.
ಇಲ್ಲೇ ಹೊಂಡನು ಮನೆ ಅಂತೇಳಿ ಐತಿ. ಕಪ್ಪಿ ಕೂಡ ಒಟ್ಟು ಮನೆ ಒಳಗಡೆ ಇರ್ತಾವ್ರಿ. ಒಂದು ಏಳೆಂಟು ಕಪ್ಪಿ ಮನೆಗೊಳ ಒಟ್ಟು ಎಲ್ಲಿ ಸಂಧಿ ನೋಡಿದಂಗೆ ಅಲ್ಲಿ ನೋಡ್ರಿ.
ನೋಡ್ಕೊ.
ಈಗ ಎಲ್ಲಾನು ಕಸ ಹೊಡ್ದು ಮ್ಯಾಗಿಂದೆಲ್ಲ ಜಾಡ್ಸ್ಕೊಂಡನು. ಇವಾಗ ನೋಡ್ರಿ ತಳಗಿಂದ ಕೂಡ ಎಲ್ಲ ಈ ಥರ ಸ್ವಚ್ಛಂಗಿ ಎಲ್ಲ ಹುಡ್ಕೊಂಡೇನ್ರಿ. ಹುಡ್ಕೊಂಡ್ ಕಿಶಿಂದ ಸಾರಿಸ್ಬೇಕಾಗಿತ್ತು ಈಗ.
ಮಾಡ್ಕೊಂಡು ಗೋಟ ನಿಂದ್ರಸದ ಗ್ಯಾಸ್. ಹಾಕ.
ಸಾರಿಸಿ ಕಿಶಿಂದ ನೋಡ್ರಿ ಗ್ಯಾಸ್ ಕೂಡ ತೊಳೆದಿಟ್ಟೆ ನಾನು.
ಹಾಕ.
ಅದನ್ನು ಕೂಡ ತಿಕ್ಕಿ ಸ್ವಚ್ಛಂಗಿ, ಯಾಕಂದ್ರೆ ನಮ್ಮಲ್ಲಿ ಅಂದ್ರೆ ಈಗ ಬಡ್ರು ಭಾರತ್ ಹುಣ್ಣಿ ಬಂದತಿಲ್ರಿ, ಅದಕ್ಕೆ ಈಗ ಸ್ವಚ್ಛ ಮಾಡೋದು ಅದು ಎಲ್ಲ ಮಾಡ್ಲಾಕತ್ತೀನಿ ರೀ ನಾನು.
ಅಮ್ಮ, ಕುಂಬಾರನೇ ಹಾಕೈತಿ ತೆಗಿಯೋದು.
ಮ್ಯಾಲಿನ ಜಾಡ್ಸೋದಾಗಲಿ ಮತ್ತು ನೋಡ್ರಿ ಒಲಿ ಅಂತೇಳಿ ಒಲಿನೂ ಕೂಡ ತೊಳೆದುನು.
ತೆಗ್ದೇನು?
ನೋಡ್ರಿ ಹೊಲಸು ಎಷ್ಟು ಹೊಂಟೈತಿ. ಇವಾಗ ನೋಡ್ರಿ ಅದನ್ನು ನಾ ಪರ್ಶಿ ನಾನೇ ಇಟ್ಟೀನಿ ರೀ.
ಪರ್ಸಿನ ತೆಗೆದು ಗೋಟ ನಿಲ್ಲಿಸ್ಬಿಡ.
ಅದನ್ನು ಪರ್ಶಿ ಅಂದ್ರೆ ಈಗ ಮಸಾಲೆ ಡಬ್ಬಿದು ಇಡ್ಲಾಕ ಬರ್ತಂದು ಕಿಶಿಂದ ನಾನೇ ಇಟ್ಟೀನಿ ರೀ.
ಇಲ್ಲಿ ಬಡ್ಡ್ಯಾಗ ಹೊಲಸು ಐತಿ ನೋಡಿ.
ನಮ್ಮ ಮನೆಯವರು ಬೇಯ್ಲಾಕತ್ತಿದ್ರು ನನಗೆ, ತೆಗಿ ನಾನು ಅದಕ್ಕೆ ಕತ್ತಿ ಮ್ಯಾಗಿಂದ ಹುಡ್ಕೋತನ್ರಲ್ಲ ಅನ್ನಿ ತೆಗಿ ಅದನ್ನ ಏನ್ರ ಕೂತಿರ್ತಾವ ಮಾಡಿರ್ತಾವ ತೆಗಿ ಅಂತಂದು ಬೇಯ್ಲಾಕತ್ತಿದ್ರು ರೀ.
ನೋಡ್ರ ನೋಡ ನೋಡ, ಏನು ಕಣಿ ಕಾಣಲ್ಲ.
ಬೇಯ್ದ ಅಷ್ಟಲ್ಲಿ ಬೇಯ್ದದಾರ ರೀ.
ಇಲ್ಲ ಅಲ್ಲೇ.
ನೋಡ್ರಿ ಇವಾಗ ಅವ್ರು ಬೈಯಾತಂಟೇನ ನಾ ತೆಗ್ದೀನಿ ರೀ ಎಲ್ಲ. ನೋಡ್ರಿ ತಳಗಡೆನೂ ಅಷ್ಟು ಹೊಲಸಿತ್ತು. ನಾ ಮೊನ್ನೆ ಇಟ್ಟನು, ಈಗೇನು ಅದಕ್ಕೆ ಹೊಲಸು ಕೂತಿರಂಗಿಲ್ಲ ತನ್ರಿ ನಾನು, ಅಂದ್ರೂ ಹೊಲಸಿತ್ತು ರೀ ತೆಗದ್ನಿ. ಯಾಕಂದ್ರೆ ಚೋಳ ಅದು ಕೂತಿರ್ತಾವಿಲ್ಲ ಇಟ್ಟಂಗಿ ಅದು ಜಾಸ್ತಿನ ಇದು ಬಂದಿರ್ತಾವೆ, ಚೋಳದು ಕೂತಿರ್ತಾವೆ. ಯಾಕಂದ್ರೆ ನಾವು ಹೊಲ್ದಾಗದಿ ಒಂದು ಬಕ್ ಚೋಳ ಜೇರಿ ಅಂದ್ರೆ ಜಾಸ್ತಿ ಇರ್ತಾವೆ ರೀ. ನೋಡ್ರಿ ಎಲ್ಲ ಜಾಡಿಸ್ಕಿಶಿಂದ ನೋಡ್ರಿ ಎಷ್ಟು ಹೊಲಸೈತಿ. ನಾ ಬ್ಯಾಡ ಅನ್ನಕತ್ತೀನಿ ರೀ, ನಮ್ಮ ಮನೆಯವ್ರು ಬೇದ್ರ ನಾತಂಟ್ಲೆ ಅದನ್ನೆಲ್ಲ ತೆಗೆದು ನೋಡ್ರಿ.
ನೀರು ಹಾಂ ನುಗ್ಗಸಂಗ ನೀರು.
ತಗೋ ಅದನ್ನ ಬುಟ್ಟಿ ತಗೋ.
ಇವಾಗ ನೋಡ್ರಿ ಒಲೆಯಲ್ಲಿ ಬೂದಿ ಇತ್ತಿಲ್ರಿ ಅಂದ್ರೆ ಈಗ ನಾವು ಹಾಲು ಕಾಸ್ಲಾಕಂದ್ರೆ ಅದ ಒಲೆ ಮೇಲೆ ಹಾಲು ಕಾಸಿರ್ತನು, ಅದ ಜಾಸ್ತಿ ಬೂದಿ ಅದ ಒಲ್ಯಾಗನ ಜಾಸ್ತಿ ಇರ್ತದ್ರಿ ಬೂದಿ.
ಸಾಕು.
ನೋಡ್ರಿ ಇಲ್ಲಿ ಒಲೆ ಅಂತಿಲ್ಲ ತಳಗಡೆನೂ ನೋಡ್ರಿ ಡೈಲಿ ಹುಡುಗ್ತೀವಿ ಅಂದ್ರೂ ಅಂದ್ರೆ ಹೊರಗಡೆಯಿಂದ ಇಷ್ಟ ಹೊಲಸು ಗಾಳಿಗೆ ಅಂದ್ರೆ ಇದ್ರಿಗೆ ಆಕತಿಲ್ರಿ ಮನೆ ನಮ್ದು. ಬಟ್ ಗಾಳಿ ಬತ್ತಂದ್ರೆ ಎಲ್ಲ ಹೊಲಸು ಮನೆ ಒಳಗಡೆನೇ ಬರ್ತೈತ್ರಿ. ಈಗ ನೋಡ್ರಿ ಎಷ್ಟು ಹೊಲಸು ಹೊಂಟೈತಿ ನೋಡ್ರಿ ಅಲ್ಲಿ ಮನ್ಯಾಗ ನೋಡಿ ಬರೀ ಇದ ಎಲ್ಲ ಜಾಡ್ಸ್ಕೊಂಡಿದ್ದ ಬರೀ ಇದ ಹೊಲಸೈತ್ರಿ. ಗದಾಡೊಂದು ಭಾಳ ಇತ್ತು ರೀ. ಗದಾಡ್ ಕೂಡ ಎಲ್ಲ ಸ್ವಚ್ಛಂಗೆ ತೆಗೆದು ಎಲ್ಲ ಜಾಡ್ಸೋದಂದ್ರೆ ಇದಕ್ಕೆ ಮುಂಜಾನೆ ಎದ್ದಾನ ಕೊಟ್ಟು ಬರೀ ಇದೇ ಕೆಲಸ ಆಗೈತೆ ನಮ್ದು ಇವತ್ತು. ಇವಾಗ ನೋಡಿ ಫ್ರೆಂಡ್ಸ್, ಕಸ ಹುಡುಗೋದನ್ನ ಆಗೈತಿ, ಎಲ್ಲನೂ ಆಗೈತಿ ನೋಡ್ರಿ. ಮತ್ತು ಈಗ ನಮ್ಮ ಆಶೀಶ್ ಅದು ಎಲ್ಲ ದನಗಳು ನೀರು ಕುಡಿಸೋದು ಎಲ್ಲ ಹೊರಗೆ ಇವತ್ತು ಅವರ ನೋಡ್ಕೊಂಡಾರ ಇಬ್ಬರು, ನಮ್ಮ ಪೃಥ್ವಿರಾಜ ಮತ್ತು ಆಶೀಶ. ಇವಾಗ ನೋಡ್ರಿ ಇಷ್ಟು ನೋಡ್ರಿ ಕಸ ನೋಡ್ರಿ, ಇದು ಬರೀ ಇಲ್ಲಿ ಹೊರಗಿಂದ ಅಷ್ಟೇ ಇಷ್ಟು ಕಸ ಹೊಂಟೈತಿ. ಡೈಲಿ ಹುಡುಕ್ತೇವೆ ಅಂದ್ರೂ ಹುಡುಗೋದೀಗ ಅರ್ಧ ಕೆಲಸ ಅದ ತಂದು ಕಿಶಿಂದ ಮ್ಯಾಗಿಂದ ಅದು ಹುಡುಗಂಗಿಲ್ಲ ಏನಿಲ್ಲ ತಂದು ಭಾಳ ಬೈಲಾಕ್ತಿದ್ರು ನಮ್ಮ ಮನ್ಯಾರ್ನವರು ನನಗೆ. ಇವಾಗ ನೋಡ್ರಿ ಹೆಂಡಿ ತೊಗೊಂಬಂದನು, ಇವಾಗ ಸಾರಿಸ್ಬೇಕು ನೋಡ್ರಿ. ಈಗ ನಾನು ಈಗ ಸ್ವಲ್ಪ ನೋಡ್ರಿ ಈ ಥರ ನಾನು ಹೆಂಡಿ ತೊಗೊಂಬಂದನು. ಇದು ಹೆಂಡಿನೂ ನಾನು ಸಾಲಂಗಿಲ್ಲ, ಯಾಕಂದ್ರೆ ಹೆಂಡಿ ಅಷ್ಟೈತೆ ನಾ ಟ್ಯಾಕ್ಟರ್ ತಂದೀನಿ ರೀ. ಇವಾಗ ನೋಡ್ರಿ ಸಾರಿಸ್ಲಾಕತ್ತೀನಿ ನಾನು. ಇದನ್ನು ಇದು ಡೈಲಿ ಒಂದು 2-3 ದಿವ್ಸಿಗೆ ಸಾರ್ಸಬೇಕ್ರಿ, ಯಾಕಂದ್ರೆ ಧೂಳದು ಏಳಂಗಿಲ್ಲ. ನಾನು ಸಾರ್ಸಿದ್ದಿಲ್ಲ ರೀ ನಮ್ಮ ಮನ್ಯಾರ, ಅದಕ್ಕೂ ಬೇದರ್ರಿ ಸಾರ್ಸತ್ ಬಾ ತಂದು ಕಿಶಿಂದ. ಯಾಕಂದ್ರೆ ಹೊಲ್ದಾಗ ಅದು ಒಂದು ಬಳ್ಕ್ರಿ ಒಂದೇ ಥರ ಕೆಲಸ ಇರಂಗಿಲ್ಲ, ಕೆಲಸನೂ ಭಾಳ ಇರ್ತಾವೆ ರೀ. ಒಂದ್ರ ಮೇಲೆ ಡಿಪೆಂಡ್ ಇಟ್ಟು ಕುಂಡ್ರಲಾಕು ಬರಂಗಿಲ್ಲ. ಅಂದ್ರೆ ನೋಡ್ರಿ ಈಗೆಲ್ಲ ಈ ಥರ ಒಟ್ಟನ್ನು ಸಾರಿಸ್ಬೇಕೀಗ. ಇವಾಗ ನೋಡಿ ಫ್ರೆಂಡ್ಸ, ಸಾರ್ಸೋದು ಕೂಡ ಆಯ್ತು ನೋಡ್ರಿ. ಒಟ್ಟನ್ನು ಸಾರ್ಸ್ಕೊಂಡು ನೋಡ್ರಿ, ಈಗ ಸಾರ್ಸೋದನ್ನು ಆಯಿತು ನೋಡ್ರಿ. ಎಷ್ಟು ಮಸ್ತ್ ಕಾಣ್ಲಾತೈತಿ, ಎಷ್ಟು ಸೂಪರ್ ಕಾಣ್ಲಾತೈತಿ ನೋಡ್ರಿ, ಎಷ್ಟು ಸ್ವಚ್ಛ ಕಾಣ್ಲಾತೈತ್ರಿ. ಇವಾಗೆಲ್ಲ ಗದಾಡ್ ತೆಗ್ದಿನ ಎಷ್ಟು ಸ್ವಚ್ಛ ಕಾಣ್ಲಾತೈತಿ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲಾತಿ. ನಮ್ಮ ಮನೆಯವ್ರಿಗೆ ಎಷ್ಟು ಸ್ವಚ್ಛ ಇದ್ರೆ ನಾ ಇಷ್ಟ ಮಾಡ್ರಿ. ಅವ್ರು ದಿನ ಡೈಲಿ ಹೇಳತ್ತಾರೆ ನನಗೆ, ಇವೆಲ್ಲ ತೆಗಿತ್ ಬಾ ಸಾಮಾನು ತಂದ ಕಿಶಿಂದ. ನೋಡ್ರಿ ಎಷ್ಟು ಮಸ್ತ್ ಕಾಣ್ಲಾತಿ. ಇವಾಗ ಸಾರ್ಸೋದು ಕೂಡ ಆಯ್ತು ನೋಡ್ರಿ. ಇವಾಗ ಎಮ್ಮೆ ಒಂದು ತೊಳಿಬೇಕೈತಿ ನೋಡ್ರಿ. ಎಮ್ಮಿನೂ ತೊಳಿಲಾಕತ್ತಿ ನೋಡ್ರಿ. ಎಮ್ಮೆ ಕೂಡ ಅದು ತೊಳೆದಿದ್ದಿಲ್ಲ ರೀ, ಅದನ್ನು 2-3 ದಿವಸ ಆಯಿತು ತೊಳೆದಿದ್ದಿಲ್ಲ.
ನೋಡ್ರಿ ನಮ್ಮ ಸುನಿತಾ ಏನ್ರಿ ಎಮ್ಮಿ ತೊಳ್ಯಾತಾಳ ನೋಡ್ರಿ.
ಯಾಕಂದ್ರೆ ಬಿಸಿಲು ಒಂದು ಜಾಸ್ತಿ ಭಾಳ ಇರ್ತೈತಿಲ್ಲ ರೀ.
ಬಿಸಿಲು ಒಂದು ಜಾಸ್ತಿ ಐತಿ, ಬಿಸಿಲಾಗ ಒಂದು ಸ್ವಲ್ಪ ತಂಪು ಮಾಡತ್ತಾಳ ಎಮ್ಮಿ.
ಎಮ್ಮೆ ಒಂದು ಸ್ವಲ್ಪ ತಂಪನ್ಯಾಗ ಸ್ವಲ್ಪ ತಂಪು ಮೈಗೆ ತಂಪು ಮಾಡಿದಂದ್ರೆ ಅವಕ್ಕೂ ಒಂದು ಸ್ವಲ್ಪ ಇದು ಅನಿಸ್ತೈತಿ. ಅದಕ್ಕೆ ಸ್ವಚ್ಛಂಗಿ ನೋಡ್ರಿ ಎಮ್ಮೆ ಕೂಡ ತೊಳಿಲಾಕತ್ತನು. ಎಮ್ಮೆ ಏನೂ ಮಾಡಂಗಿಲ್ಲ ರೀ. ನಮ್ಮ ಎಮ್ಮೆ ಹೆಂಗೆ ಸುಮ್ಮನೆ ನಿಂತೈತೆ ನೋಡ್ರಿ, ಗಪ್ ನಿಂದಿರ್ತೈತೆ ರೀ.
ನೋಡ್ರಿ, ಎಮ್ಮೆ ಕೂಡ ತೊಳೆದು ಆಯಿತು. ನೋಡ್ರಿ, ಹೆಂಗೆ ಗಪ್ ನಿಂದಿರ್ತೈತ್ರಿ ನಮ್ಮ ಎಮ್ಮೆ. ಸಮಾಧಾನ ಭಾಳ ಐತ್ರಿ ನಮ್ಮ ಎಮ್ಮೆ. ಯಾರು ಹಾಲು ಹಿಂಡಕ್ಕೆ ಹೋದ್ರೂ ಯಾರಿಗೆ ಇದನ್ನ ಮಾಡಂಗಿಲ್ಲ, ಏನಿಲ್ಲ. ಯಾರು ಬೇಕಾದ್ರೆ ಹಾಲು ಹಿಂಡ್ಬೋದು ರೀ, ಅಷ್ಟು ಸಮಾಧಾನ ಐತಿ ಎಮ್ಮೆ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಕಡಾಂಗಿ ಇಟ್ಟು ನೋಡ್ರಿ. ನಾನು ಇವಾಗ ಒಂದ್ 2 ಚಮಚ ಆಗಷ್ಟ ಒಂದಿಟ ಎಣ್ಣೆ ಹಾಕ್ತೀನಿ ನೋಡ್ರಿ. ನೋಡ್ರಿ, 2 ಸ್ಪೂನ್ ಆಗಷ್ಟ ಎಣ್ಣೆ ತಗೊಂಡನು. ಇವಾಗ ಎಣ್ಣೆ ಕೂಡ ಕಾದೈತಿ ನೋಡ್ರಿ. ಸಾಸ್ಮಿ ತಗೊಂಡನು ನೋಡ್ರಿ. ಒಂದ್ ಸ್ವಲ್ಪ ಜೀರಿಗೆ ಹಾಕಿ ನೋಡ್ರಿ ಈಗ. ಇವಾಗ ನೋಡ್ರಿ, ಸಾಸ್ಮಿ ತಗೊಂಡನು, ಸಾಸ್ಮಿ ಕೂಡ ಹಾಕ್ಲತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಕರ್ಬೇವಿನ ತಪ್ಪಲ ತಗೊಂಡು ಕರ್ಬೇವಿನ ತಪ್ಪಲ ಹುಡಿ ನೋಡ್ರಿ. ಇವಾಗ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಟನು, ಬೆಳ್ಳುಳ್ಳಿ ಕೂಡ ಹಾಕ್ಲಾತೀನಿ ನೋಡ್ರಿ. ಬೆಳ್ಳುಳ್ಳಿ ಆಮೇಲೆ ಟಮಾಟಿ ಹೆರ್ಚಿಟ್ಟನು, ಟಮಾಟಿ ಕೂಡ ಹಾಕಿ ನೋಡ್ರಿ. ಸ್ವಲ್ಪ ಜೀರಿಗೆ ಆಮೇಲೆ ಸಾಸ್ಮಿ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ. ಬಟಾಟಿ ಸಾರು ಮಾಡಾಕತ್ತೀನಿ ನೋಡ್ರಿ ನಾನು. ನೋಡಿ ಫ್ರೆಂಡ್ಸ್, ನಾನು ಮುಂಚೆನೆ ಬಟಾಟಿಯನ್ನ ನೋಡ್ರಿ ಕುದಿಸ್ಕಿಸಿಂದ ಈ ತರ ನೋಡ್ರಿ ಕಟ್ ಮಾಡಿನು. ಈ ತರ ಪನ್ನೀರ್ ತರ ನಾನು ಕಟ್ ಮಾಡಿದ್ದೀನಿ ನೋಡ್ರಿ. ಬಟಾಟಿ ಸಾರು ಮಾಡಕ್ಕಿದನ್ರಿ. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ತಗೊಂಡು ಗರಂ ಮಸಾಲ ಹಾಕಿ ನೋಡ್ರಿ. ಒಂದ್ ಸ್ವಲ್ಪ ಈಗ ಎಷ್ಟು ಹಾಕ್ಲ ಅಷ್ಟ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ ಈಗ. ನೋಡ್ರಿ, ಒಂದ್ ಸ್ವಲ್ಪ ಖಾರ ತಗೊಂಡು ಖಾರ ಕೂಡ ಹಾಕ್ಲಾತೀನಿ ನೋಡ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಕುದಿಸಿ ಇಟ್ಟಿದ್ದ ಕಟ್ ಮಾಡಿದ್ದನ್ನ ಬಟಾಟಿನ ಇವಾಗ ಹಾಕ್ಲಾತೀನಿ ನೋಡ್ರಿ. ಬಟಾಟಿ ಸಾರ ಯಾವ ತರ ಮಾಡೋತೇಳಿ ಇವಾಗ ನೋಡೋಣ್ರಿ. ನೋಡ್ರಿ, ಇವಾಗ ಪಾನಿಗೆ ಒಳಗೆ ಹಾಕಿ ನಾನು. ಮುಂಚೆ ನಾವು ಇವಾಗ ಎಲ್ಲಾ ತರ ಈ ತರನ ಫ್ರೈ ಮಾಡ್ಕೋಬೇಕು ನೋಡ್ರಿ.
ಇವಾಗ ನೋಡ್ರಿ, ನಾನು ಶೇಂಗಾ ಕಾಳನ್ನ ಸಣ್ಣ ಮಾಡಿಟ್ಟಿನಿ. ಶೇಂಗಾ ಕಾಳನ್ನ ಮುಂಚೆ ಹುರ್ದಕಿಶಿಂದ ಇವಾಗ ಸಣ್ಣ ಮಾಡಿಟ್ಟಿನ್ರಿ ನಾನು. ಈಗ ಹಾಕ್ಲಾತೀನಿ ನೋಡ್ರಿ ಅದನ್ನು ಕೂಡ. ನೋಡಿ ಫ್ರೆಂಡ್ಸ್, ಇವಾಗ ನೋಡ್ರಿ ನಮ್ಗ ಎಷ್ಟ್ ಆತತ್ಲ ಅಷ್ಟ ನೀರ್ ಹಾಕೊಳ್ಳೋದ್ರಿ. ಈಗ ಸಾರ್ ಎಷ್ಟ್ ಆತತ್ಲ ಅಷ್ಟ ನೀರ್ ಹಾಕೋದ್ ನೋಡ್ರಿ. ನಾ ನಮ್ಮ ಮನ್ಯಾಗ ಎಷ್ಟ್ ಆತತ್ಲ ಅಷ್ಟ ನೀರ್ ತಗೊಂಡೇನು. ಇವಾಗ ನೋಡ್ರಿ ಕೊತ್ತಂಬರಿ ಕಟ್ ಮಾಡ್ತೀನಿಲ್ರಿ, ಇವಾಗ ಹಾಕ್ಲಾತೀನಿ ನೋಡ್ರಿ. ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ತಗೊಂಡನು. ನೋಡಿ ಫ್ರೆಂಡ್ಸ್, ಬಟಾಟಿ ಸಾರು ಯಾವ ಥರ ಆಗೈತಿ ನೋಡ್ರಿ, ಎಷ್ಟ್ ಮಸ್ತ್ ಕಾಣ್ಲತ್ತಿ. ಇವಾಗ ನೋಡ್ರಿ ನಾನು ಗ್ಯಾಸ್ ಕೂಡ ಬಂದ್ ಮಾಡೀನಿ. ಇವಾಗ ಬಟಾಟಿ ಸಾರು ಕೂಡ ರೆಡಿ ಆಗೈತ್ರಿ. ಇವಾಗ ನಾನು ಇಳಿ ಉಡ್ತೇನೆ ನೋಡ್ರಿ. ಈಗ ಇವಾಗ ಇಳಿ ಉಟ್ಕಿಸಿಂದ ಇವಾಗ ಬರ್ರಿ ಟೇಸ್ಟ್ ಯಾವ ಥರ ಆಗಿತ್ತು ಅಂತೇಳಿ ನೋಡೋಣ ಬರ್ರಿ. ಎಲ್ಲಾರು ಊಟ ಮಾಡೋಣ ಬರ್ರಿ. ಬರ್ರಿ ಫ್ರೆಂಡ್ಸ್, ರುಚಿ ಯಾವ ಥರ ಆಗಿತ್ತು ಅಂತೇಳಿ ನೋಡೋಣ ಬರ್ರಿ. ಮಸ್ತ್ ಆಗೈತ್ರಿ, ನೀವು ಕೂಡ ಮಾಡ್ರಿ. ಯಾವ ಥರ ಆಗಿತ್ತು ಕಮೆಂಟ್ ಮಾಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ ಸಪೋರ್ಟ್ ಮಾಡ್ರಿ.